ಈಗ ನನಗೆ ಎಲ್ಲ ಹೋದಾಗ ಹೇಳ್ತಾರೆ, ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಬಂದ ಮೇಲೆ ಈ ಥರ ಆಗ್ತಾ ಇರೋದು, ಸೊ ಕನ್ನಡಕ್ಕಿಂತ ಸಿನಿಮಾ ಮಾಡಲಿ, ಮತ್ತು ನಮ್ಮ ಸ್ಟಾರ್ಗಳೆಲ್ಲ ಪ್ಯಾನ್ ವರ್ಲ್ಡ್ ಮಾಡ್ತೀವಿ, ಪ್ಯಾನ್ ಇಂಡಿಯಾ ಮಾಡ್ತೀವಿ ಅಂತ ಆ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿದ್ರೆ ಅದು ನಮ್ಮ ಇಂಡಸ್ಟ್ರಿಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಅನ್- ಅಂತ ಹೇಳ್ತಾರೆ ಸರ್. ನನ್ಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಹೌದಾ ಸರ್, ಇದೇನಾದ್ರು ನಮಗೆ ಪ್ರಾಬ್ಲಮ್ ಆಗ್ತಿದೆಯಾ ಅಂತ ಹೇಳಿ.
ಪ್ಯಾನ್ ಇಂಡಿಯಾ ಅನ್ನೋದು ನನಗೆ ಹೌದು, ನಾವು ಮಾಡಿದ್ದೀವಿ ಪಿಕ್ಚರ್ಗಳು ಪ್ಯಾನ್ ಇಂಡಿಯಾದಲ್ಲಿ.
ಹ್ಮ್
ಆ್ಯಂಡ್ ಸಿ ಎಲ್ಲ ಸಿನಿಮಾ ಹಂಗೆ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನೀವು ನಾ ನಾವು ಕಾಂತಾರ ಮಾಡಿದಾಗ್ಲೂ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗಿತ್ತು ಫಸ್ಟು.
ಹ್ಮ್ ಹ್ಮ್
ಎರಡು ವಾರ ನಂತರ ಎಲ್ಲ ಕಡೆ ರಿಲೀಸ್ ಆಗಿದ್ದು, ಹಂಗೆ ಪ್ರಶಂಸೆ ಬಂತು ಆ ಪಿಕ್ಚರ್ಗೆ ಎಲ್ಲ ಕಡೆ.
ಹ್ಮ್ ಹೌದು.
ಅಂದ್ ನಾವು ಹಂಗೆ ರೆಡಿ ಇದ್ವಿ, ಟೀಮ್ಗಳು ರೆಡಿ ಇದ್ವಿ ಟು ಡಬ್ it and ಮಾಡಿದಾಗ.
ಹ್ಮ್ ಹ್ಮ್
ಆಮೇಲೆ ನಾವು ಕೆ ಜಿ ಎಫ್ ಅಲ್ಲಿ ಮಾಡಿರೋದ್ರಿಂದ ಆ ನೆಟ್ವರ್ಕ್ ಗೊತ್ತಿತ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಸೊ ತುಂಬ ಈಸಿ ಆಯಿತು ಮಾಡೋಕ್ಕೆ ಕಾಂತಾರದಲ್ಲಿ. ಬಟ್ ನಾವು ಎಲ್ಲ ಐದು ಭಾಷೆ ಮಾಡ್ಬೋದಿತ್ತು, ಇಲ್ಲ ಇಲ್ಲ ಅವತ್ತು ಅಣ್ಣನೂ ಅಷ್ಟೇ ಕನ್ನಡದಲ್ಲಿ ಮಾಡೋಣ ಅಂತ ಫಸ್ಟ್ ಹೇಳಿದ್ರು.
ಹ್ಮ್
ಅವ್ರು ಹೇಳ್ದಂಗೆ ಬೆಸ್ಟ್ ಕನ್ನಡದಲ್ಲಿ ಮಾಡಿದ್ದು, ಆಮೇಲೆ ಬೇರೆ ಭಾಷೆದಲ್ಲಿ ಮಾಡಿದ್ದು.
ಹ್ಮ್ ಹ್ಮ್
ಪ್ಯಾನ್ ಇಂಡಿಯಾ ಅಂದರೆ ಸಿ ಏನು ಸಿನಿಮಾ ಪ್ಯಾನ್ ಇಂಡಿಯಾ ಆಗಬೇಕು, ನೀವು ಮಾಡೋಕ್ಕಾಗಲ್ಲ.
ಹ್ಮ್ ಹೌದು, ಖಂಡಿತ.
ಸಿನಿಮಾ ಪ್ಯಾನ್ ಇಂಡಿಯಾ ಆಗಬೇಕು ಇವತ್ತಿನ ದಿನ.
ಹ್ಮ್
ಒಂದು ಸಿನಿಮಾ ಈಗ ಇವತ್ತಿನ ದಿನ ಸಿನಿಮಾ ಪ್ಯಾನ್ ಇಂಡಿಯಾ ಆಗಬೇಕು.
ಹ್ಮ್
ಆಮೇಲೆ ನಿಮ್ಮ ಪ್ಯಾನ್ ಇಂಡಿಯನ್ ಆಡಿಯನ್ಸ್ಗೂ ಪ್ಯಾನ್ ಇಂಡಿಯಾಗೆ ನೀವು ಮಾಡಬೇಕು ಅಂತ ಮೆಚ್ಚಿಸ್ಬೇಕು ಅಂತ ಹೋಗಿ ನಿಮ್ಮ ಲೋಕಲ್ ಆಡಿಯನ್ಸ್ನ ಮೆಚ್ಚಿಸ್ತಿಲ್ಲ.
ಹ್ಮ್
You are going beyond that.
ಹೌದು ಸರ್.
ಎಲ್ಲೋ ನಮಗೆ ಇಲ್ಲಿ ನಮ್ಮ ಕೋರು ಪ್ರೈಮರಿ ಜನ ನೋಡೋ ಆಡಿಯನ್ಸ್ ಇಲ್ಲಿರೋರು, ಅವ್ರಿಗೆ ಫಸ್ಟ್ ಕೇಟರ್ ಮಾಡೋದ್ಮೇಲೆ ಬೇರೆಯವ್ರಿಗೆ ಮಾಡೋಣ.
ಹೌದು ಹೌದು
ಇಲ್ಲಿ ಇಷ್ಟ ಆದರೆ ಬೇರೆಯವ್ರಿಗೆ ಆಟೋಮ್ಯಾಟಿಕ್ಕಾಗಿ ಬರ್ತಾರೆ.
ಹೌದು.
ಸೊ ನಾವು ಕಾಂತಾರದಲ್ಲೂ ಅಷ್ಟೇ, ನೀವು ನೋಡಿದ್ರೆ ಇಲ್ಲ ಇದನ್ನೇ ಏನಂತಾರೆ, ಇಲ್ಲಿರೋ ಜನನೇ ಫಸ್ಟ್ ಇದು it was a culture of kannada.
ಹ್ಮ್ ಹೌದು.
ಈ ಲೋಕಲ್ ಕಲ್ಚರ್ ನೋಡೋಕ್ಕೆ ಬೇರೆಯವರು ತುಂಬ ಇಷ್ಟಪಡ್ತಾರೆ. It's simple as a trips.
hmm ಹ್ಮ್
ನೀವು ಒಂದು ಯಾವುದೋ ಬೇರೆ ಊರಿಗೆ ಏನಕ್ಕೆ ಹೋಗ್ತೀರಾ, ಹೋಗಿ ನೋಡ್ಕೊಂಡು ಬರೋಕ್ಕೆ ಏನಕ್ಕೆ ಹೋಗ್ತೀರಾ? ಇಲ್ಲಿಗಿಂತ ಚೆನ್ನಾಗಿರೋದು ಏನೋ ನಿಮ್ಮ ಊರಿಗಿಂತ ಏನೋ ಒಂದಿದೆ, ಆ ಮಾನ್ಯುಮೆಂಟ್ ಆಗಲಿ ಆ ಜಾಗಗಳಾಗಲಿ ನೋಡೋಕೆ ಹೋಗ್ತೀರಾ.
ಹ್ಮ್ ಹ್ಮ್
ಸೊ ಅದೇ ಥರ ಇಲ್ಲಿ ಏನೋ ನಿಮ್ಮ ಕಲ್ಚರ್ನ ತೋರಿಸಿದಾಗ ಇದಾಗುತ್ತೆ. ಎಲ್ಲ ಸಿನಿಮಾ ಆಗಲ್ಲ ಅಂದ್ರೆ ಕೆಲವು ಸಿನಿಮಾ ಆಗುತ್ತೆ.
ಹ್ಮ್
ಈಗ ನೋಡಿ, ಮಾರ್ಟಿನ್ ಮಾಡ್ತಾ ಇರುವಾಗ ಅವ್ರು ಮಾಡ್ತಿರೋ ವಿಜುವಲ್ಸು ತುಂಬ ತುಂಬ ದೊಡ್ಡ ಮಟ್ಟದಲ್ಲಿದೆ.
ಹ್ಮ್
ಸೊ ಅದು ಪ್ಯಾನ್ ಇಂಡಿಯಾ ಆಗ್ಬೋದು. ಸಿ ನೀವು ಸ್ಟಾರ್ಟಿಂಗ್ ಆಮೇಲೆ ಅದು ಆಯ್ತು.
ಹ್ಮ್
ಅವ್ರು ಲಾಸ್ಟ್ ನೋಡಿದ್ರೆ ಅವ್ರು ಪೊಗರು ಪಿಕ್ಚರ್ ಮಾಡಿದಾಗ ಎರಡು ಭಾಷೆದಲ್ಲೂ ಮಾಡಿದ ಪಿಕ್ಚರ್ ಅದು,
ಹ್ಮ್ ಹ್ಮ್ ಹ್ಮ್
kannada ಮತ್ತು ತೆಲುಗುಲಿ. ತೆಲುಗುಲು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು. ಸೊ that is ಅದು ಅದು ಒಂದು ಸ್ಟೆಪ್ ತೊಗೊಂಡು ಮುಂದೆ ಹೋಗಿದ್ದಾರೆ.
ಹ್ಮ್
ಸೊ ಅದೇ ಥರ ಎಲ್ಲ ಸಿನಿಮಾ ಯಾ ಯಾ ಅದೇ.
ಅವ್ರು ಪ್ಲಾನ್ ವರ್ಲ್ಡ್ ಪ್ಲಾನ್ ಮಾಡ್ಕೊಂಡು ಹೋಗ್ತಾರೆ.
And it is a fresh attempt. See pan India ಇವತ್ತು ಈಗ ಧ್ರುವ ಅವರು is a very established star here.
hmm Hmm
Pan world ಮಾಡ್ತಿರೋ ಫ್ರೆಶ್ ಅಟೆಂಪ್ಟ್, ಅದು ಏನಾಗುತ್ತೆ ನೋಡ್ಬೇಕು. ಆಮೇಲೆ ಸಿ ಅದೊಂದು ಆಗೋದಂದ್ರೆ ಅವರು ಹೇಳ್ತಿರೋ concern will be an universal world subject ಇರುತ್ತೆ.
ಹ್ಮ್ hmm ಹ್ಮ್
ನೀವು ನನ್ನ ನನ್ನ ಪಿಕ್ಚರ್ ನಾನು ಟ್ರೇಲರಲ್ಲಿ ಏನು ನೋಡಿರೋದು ಅವ್ರು ಅಟೆಂಪ್ಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಚೆನ್ನಾಗಾದರೆ ನೋಡೋಣ, ಅಂಥ ಒಂದು ಪಿಕ್ಚರ್ ಮಾಡ್ಬೋದು. ಬಟ್ ಎಲ್ಲ ಪಿಕ್ಚರು ನಾವು ಹಂಗೆ ಮಾಡೋಕ್ಕಾಗಲ್ಲ.
ಹ್ಮ್
ಈಗ ನಾನು ಏನಂತಿರೋದು, ನಮಗೆ ಟೆಕ್ನಾಲಜಿ ಇದೆ ಅಂತ ಎಲ್ಲ ಪಿಕ್ಚರ್ ಹಂಗೆ ಮಾಡೋಕ್ಕಾಗಲ್ವಲ್ಲ.
ಹ್ಮ್ ಹ್ಮ್
ಸುಮ್ಮನೆ ತುಂಬ ಜನ ಬರ್ತಾರೆ ನಮ್ಮ ಹತ್ರನೂ, ಸರ್ ತೆಲುಗು ತಮಿಳ್ ಮಾಡಿಸ್ಕೊಡಿ, ಹಂಗೆ ಆಗಲ್ಲ ಸರ್.
ಹ್ಮ್ ಹ್ಮ್
ಅವರು ಸಿ ಸಿನಿಮಾ ಅದು ಹೆಂಗೋ ಅದು it is magic ಆಗಬೇಕು.
ಹ್ಮ್ ಹ್ಮ್ ಹೌದು.
ಅದು ಪ್ಯಾನ್ ಇಂಡಿಯಾ ಆಗುತ್ತೆ ಸಿನಿಮಾ.
ಹ್ಮ್
ಇಷ್ಟ ಆದರೆ ಅವರೇ ಬಂದು ನಮ್ಗೆ ಡಬ್ ಮಾಡಿಸ್ಕೊಡಿ ಅಂತಾರೆ.
ಹ್ಮ್ ಹ್ಮ್
ಈಗ ಜೈಲರಲ್ಲಿ ಕನ್ನಡದಲ್ಲಿ ತಮಿಳಲ್ಲಿ ಇಟ್ಟಾದ್ಮೇಲೆ ಶಿವಣ್ಣಂದು ಎಷ್ಟೊಂದು ಸಿನಿಮಾ ತಮಿಳಲ್ಲಿ ಮಾಡಬೇಕು ಅಂತ ಕೂತಿದ್ದಾರೆ.
ಹ್ಮ್ ಹ್ಮ್
ಸೊ it is ಅದೊಂದು ಕಾಯಬೇಕು, ಆಟೋಮ್ಯಾಟಿಕ್ಕಾಗಿ ಆಗೋದು.
ಹ್ಮ್ ಹ್ಮ್
ಅವರೇನು ಪ್ಲ್ಯಾನ್ ಮಾಡಿ ಮಾಡೋಕ್ಕಾಗಲ್ಲ ಎಲ್ಲದನ್ನು.
ಹೌದು ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.